Ballari ನಗರದ ಕೌಲಬಜಾರ್ ಭಾಗದ ಮೂವತ್ತೊಂದನೇ ವಾರ್ಡಿನ ಟಿಬಿ ಸ್ಯಾನಿಟೋರಿಯಂ ಆಸ್ಪತ್ರೆ ಆವರಣದಲ್ಲಿ ಬಳ್ಳಾರಿ ಜಿಲ್ಲಾಡಳಿತ, ನಗರಾಭಿವೃದ್ಧಿ ಇಲಾಖೆ ಮತ್ತು ಮಹಾನಗರ ಪಾಲಿಕೆ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಮಾಜಿ ಸಚಿವರು ಹಾಗೂ ಹಾಲಿ ಶಾಸಕರಾದಂತಹ ಬಿ ನಾಗೇಂದ್ರ ಇವರು ಇಂದಿರಾ ಕ್ಯಾಂಟೀನ್ ಕಟ್ಟಡ ಉದ್ಘಾಟನಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಯಿತು. ನಂತರ ಉದ್ಘಾಟನಾ ಸಮಾರಂಭವನ್ನು ನೆರವೇರಿಸಿ ಮಾತನಾಡಿದಂತಹ ಶಾಸಕ ಬಿ ನಾಗೇಂದ್ರರವರು, ಬಡವರಿಗೆ, ಕೂಲಿಕಾರರಿಗೆ, ಆಸ್ಪತ್ರೆಗೆ ಬರುವಂತಹ ಸಾರ್ವಜನಿಕರಿಗೆ, ರೋಗಿಗಳಿಗೆ ಅಲ್ಲದೆ ಕಾಲೇಜು ವಿದ್ಯಾರ್ಥಿಗಳಿಗೆ ಕಡಿಮೆ ದರದಲ್ಲಿ ಹಸಿವು ನೀಗಿಸುವ ಉದ್ದೇಶದಿಂದ ನಮ್ಮ ಕಾಂಗ್ರೆಸ್ ಸರ್ಕಾರ ಇಂದಿರಾ ಕ್ಯಾಂಟೀನ್ ಮಾಡಲಾಗಿದೆ. ಈ ಕ್ಯಾಂಟೀನ್ನಲ್ಲಿ ಗುಣಮಟ್ಟದ ಆಹಾರ ಪೂರೈಸುತ್ತದೆ, ಜೊತೆಗೆ ಸ್ವಚ್ಛತೆಗೆ ಕೂಡ ಎಚ್ಚರಿಕೆ ವಹಿಸಲಾಗಿದೆ ಎಂದರು. ನಮ್ಮ ರಾಜ್ಯ ಸರ್ಕಾರ ಸಮರ್ಪಕವಾಗಿ ಅನುಷ್ಠಾನಗೊಳಿಸುತ್ತಿದ್ದು, ನಮ್ಮದು ಬಡವರ ಪರ ಸರ್ಕಾರ. ಹಿಂದಿನ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಇಂದಿರಾ ಕ್ಯಾಂಟೀನ್ ಸ್ಥಗಿತಗೊಳಿಸಲಾಗಿತ್ತು. ಆದರೆ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಜನರಿಗೆ ಶಕ್ತಿ ಯೋಜನೆ, ಗೃಹ ಭಾಗ್ಯ, ಗೃಹಲಕ್ಷ್ಮಿ, ಯುವ ನಿಧಿ ಅಲ್ಲದೆ ಹೀಗೆ ಹಲವು ಯೋಜನೆಗಳನ್ನು ತಂದು ಅದರ ಜೊತೆಗೆ ಮತ್ತೆ ಇಂದಿರಾ ಕ್ಯಾಂಟೀನ್ ಜಾರಿಗೆ ತಂದು ಜನರಿಗೆ ಅನುಕೂಲವಾಗುವ ಪ್ರದೇಶದಲ್ಲಿ ಆದ್ಯತೆ ನೀಡಲು ಸೂಚಿಸಲಾಗಿದೆ. ಇದನ್ನು ಜನರು ಸದುಪಯೋಗ ಪಡೆದುಕೊಳ್ಳಬೇಕೆಂದು ಹೇಳಿದರು. ನಂತರ ಮಾಜಿ ಮೇಯರ್ ಹಾಗೂ ಮೂವತ್ತೊಂದನೇ ವಾರ್ಡಿನ ಸದಸ್ಯರಾದಂತಹ ಶ್ವೇತಾ ಸೋಮು ಮಾತನಾಡಿದ್ದು, ನಮ್ಮ ವಾರ್ಡಿನಲ್ಲಿ ಬರುವಂತಹ ಆಸ್ಪತ್ರೆಯ ಆವರಣದಲ್ಲಿ ಇಂದಿರಾ ಕ್ಯಾಂಟೀನ್ ಕಟ್ಟಡವನ್ನು ಶಾಸಕರಾದಂತಹ ನಾಗೇಂದ್ರರವರು ಉದ್ಘಾಟನೆ ಮಾಡಿದ್ದಾರೆ. ಅಲ್ಲದೆ ಈ ಭಾಗದಲ್ಲಿ ಹಲವು ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡುವ ಬಗ್ಗೆ ಕೂಡ ಸಹಕಾರ ನೀಡಿದ್ದಾರೆ. ಅದಕ್ಕೆ ನಮಗೆ ಇನ್ನಷ್ಟು ಶಕ್ತಿ ತಂದಿದೆ ಎಂದರು. ವಾರ್ಡಿನ ಆಸ್ಪತ್ರೆ ಪಕ್ಕದಲ್ಲಿ ಬರುವ ರಸ್ತೆಯ ಸಮಸ್ಯೆಯನ್ನ ವಿಮ್ಸ್ ನಿರ್ದೇಶಕರಿಗೆ ತಿಳಿಸಿ ಬಗೆಹರಿಸಿದರು. ರಾಮಾಂಜನೇಯ ನಗರದಲ್ಲಿ ಮುಖ್ಯವಾದ ಸಾರ್ವಜನಿಕರ ಬೇಡಿಕೆ ಸುಮಾರು ಐವತ್ತು ವರ್ಷಗಳಿಂದ ವಾಸ ಮಾಡುತ್ತಿರುವಂತಹ ನಿವೇಶನದ ಪಟ್ಟಗಳ ಕುರಿತು ಶಾಸಕರ ಗಮನಕ್ಕೆ ತಂದಾಗ ತಕ್ಷಣ ಶಾಸಕರಾದಂತಹ ಬಿ ನಾಗೇಂದ್ರರವರು ಮಹಾನಗರ ಪಾಲಿಕೆ ಆಯುಕ್ತರಾದ ಜಿ ಖಲೀಲ್ ಸಾಬ್ ಅವರನ್ನು ಕರೆದು, ಈ ಭಾಗದ ಜನರು ಸುಮಾರು ಐವತ್ತು ವರ್ಷಗಳಿಂದ ವಾಸ ಮಾಡುತ್ತಾ ಇದ್ದಾರೆ. ಈ ಭಾಗದಲ್ಲಿ ಈಗಾಗಲೇ ಸರ್ವೆ ಕೆಲಸ ಕೂಡ ನಡೆದಿದ್ದು, ತಕ್ಷಣ ಜನತೆಗೆ ಡಿಮ್ಯಾಂಡ್ ನೋಟಿಸ್ ಅನ್ನು ನೀಡಿ ಆದಷ್ಟು ಬೇಗ ಜನರಿಗೆ ಪಟ್ಟಗಳನ್ನು ನೀಡಿ ಅನುಕೂಲ ಮಾಡಿಕೊಡಬೇಕೆಂದು ಮಾಜಿ ಮೇಯರ್ ಶ್ವೇತಾ ಸೋಮು ಅವರ ಸಮ್ಮುಖದಲ್ಲಿ ಪಾಲಿಕೆ ಆಯುಕ್ತ ಜಿ ಖಲೀಲ್ ಸಾಬ್ ಅವರಿಗೆ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆಯ ಮೇಯರ್ ನಂದೀಶ್, ಉಪಮೇಯರ್ ಸುಕುಂ ರಿಯಾಜ್, ಮಾಜಿ ಮೇಯರ್ ಶ್ವೇತಾ ಸೋಮು, ವಕ್ಫ್ ಬೋರ್ಡ್ ಅಧ್ಯಕ್ಷರಾದಂತಹ ಹುಮಾಯೂನ್ ಖಾನ್, ಬಗರ್ ಹುಕುಂ ಸಮಿತಿಯ ಅಧ್ಯಕ್ಷ ತಿಮ್ಮನಗೌಡ, ಪಾಲಿಕೆ ಸದಸ್ಯರಾದಂತಹ ಆಸಿಫ್ ನಾಜು, ನಾಗಲಕೆರೆ ಗೋವಿಂದ, ಉಮಾಪತಿ, ಕಾಂಗ್ರೆಸ್ ಮುಖಂಡರಾದಂತಹ ಡಿ ಅಯಾಜ್ ಅಹಮದ್, ಸೋಮು, ಪಿ ಜಗನ್, ಚಿನ್ನ, ಯರಗುಡಿ ಮಲ್ಲಯ್ಯ, ಪಾಲಿಕೆ ಅಧಿಕಾರಿಗಳಾದಂತಹ ಮಲ್ಲನಗೌಡ, ಮುನಾಫ್ ಪಟೇಲ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಇದು ಸೂರ್ಯ ನ್ಯೂಸ್ ಕನ್ನಡ.